ಬೆಲ್ಲದ ಶರಬತ್ತು. ಬೆಲ್ಲದ ಶರಬತ್ತಿಗೆ ಬೇಕಾಗುವ ಸಾಮಗ್ರಿಗಳು: ಬೆಲ್ಲ, ನಿಂಬೆಹಣ್ಣು, ಏಲಕ್ಕಿ ಪುಡಿ. ಈ ಬೆಲ್ಲದ ಶರಬತ್ತಿಗೆ ಒಂದು ಲೋಟದಷ್ಟು ನೀರನ್ನು ತೆಗೆದುಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಚಮಚ ಚಮಚದಷ್ಟು ಬೆಲ್ಲವನ್ನು ಇಲ್ಲಿ ಸೇರಿಸ್ತಾ ಇದ್ದೀವಿ. ಈ ಬೆಲ್ಲ ಆರ್ಗಾನಿಕ್ ಬೆಲ್ಲ, ಯಾವುದೇ ಥರದ ಒಂದು ಕೆಮಿಕಲ್ ಆಗಲಿ ಅಥವಾ ಅದಕ್ಕೆ ಪ್ರೊಸೆಸಿಂಗ್ ಆಗಿಲ್ಲ, ಹಾಗಾಗಿ ಅದು ಗಟ್ಟಿಯಾಗಿ ಕಾಣಿಸ್ತಾ ಇಲ್ಲ. ಈ ಬೆಲ್ಲವನ್ನು ಕ್ಲೀನಾಗಿ ಕರಗಿಸ್ಕೊಳ್ಬೇಕು. ಈ ಬೆಲ್ಲದ ಒಂದು ಲ್ಯಾಕ್ಸಟಿವ್ ಅಂತಲೇ ಹೇಳ್ತೀವಿ. ಅಂತಂದರೆ ಈ ಮೋಷನ್ ಪೆರಿಸ್ಟಾಲ್ಟಿಕ್ ಮೂಮೆಂಟ್ನ ಜಾಸ್ತಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡುವಂಥ ಒಂದು ಇಂಗ್ರೀಡಿಯೆಂಟ್. ಇದರೊಟ್ಟಿಗೆ ಇದರಲ್ಲಿ ಡೈಜೆಸ್ಟಿವ್ ಎಂಜೈಮ್ಸ್ ಕೂಡ ಇರೋದ್ರಿಂದ ಜೀರ್ಣಶಕ್ತಿ ಜಾಸ್ತಿ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಸೊ ಹಾಗಾಗಿನೇ ನಾವು ಇದನ್ನು ಅಂದರೆ ಒಂದು ಲೋಟದಷ್ಟು ನೀರಿಗೆ ಒಂದು ಅರ್ಧ ಚಮಚದಷ್ಟು ಬೆಲ್ಲ ಹಾಕಿದ್ರೆ ಸಾಕಾಗುತ್ತೆ. ಈ ಕಾನ್ಸ್ಟಿಪೇಷನ್ ಇದ್ದಾಗ ಏನಾಗುತ್ತೆ ಅಂತಂದರೆ ಹೊಟ್ಟೆ ನೋವು ಬರುವಂಥದ್ದು ಅಥವಾ ಬ್ಲೋಟಿಂಗ್ ಬರುವಂಥದ್ದು ಕಾಮನ್. ಸೊ ಈ ಬ್ಲೋಟಿಂಗ್ ಕಡಿಮೆ ಆಗಬೇಕು ಅಂತಂದರೆ ಏಲಕ್ಕಿ, ಏಲಕ್ಕಿನ ಒಂದು ಅನಾಲ್ಜೆಸಿಕ್ ಅಂತಾನೆ ಕರೀತಾರೆ. ಇದು ಪೇನ್ ಕಿಲ್ಲರ್ ಆಗಿ ಕೆಲಸ ಮಾಡುತ್ತೆ. ಅದ್ರ ಜೊತೆ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಯಾವುದೇ ಒಂದು ಶರಬತ್ತಲ್ಲಿ ಒಂದು ಚಿಟಿಕೆಯಷ್ಟು ಏಲಕ್ಕಿನ ಸೇರಿಸಿದ್ರೆ ತುಂಬ ರುಚಿಕರವಾಗೂ ಇರುತ್ತೆ, ಹಾಗೆ ಟೇಸ್ಟ್ ಕೂಡ ಅಂದರೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಬೆಲ್ಲ ಆಯಿತು, ಏಲಕ್ಕಿ ಆಯಿತು, ಇದಕ್ಕೆ ನಿಂಬೆ ಹಣ್ಣಿನ ರಸವನ್ನು ನಾವು ಸೇರಿಸೋಣ. ನಿಂಬೆ ಹಣ್ಣಿನ ರಸ ಸೇರಿಸ್ತಾ ಇದ್ದಾಗೆ ನೋಡಿ ಸ್ವಲ್ಪ ಕಲರ್ ಕೂಡ ಡಾರ್ಕ್ ಯೆಲ್ಲೋ ಡಾರ್ಕ್ ಯೆಲ್ಲೋ ಆಯಿತು. ಸೊ ಸಿಂಪಲ್ ಆಗಿ ಈವನ್ ಚಿಕ್ಕ ಮಕ್ಕಳು ಕೂಡ ಮಾಡ್ಕೊಳ್ಳ ಮಾಡ್ಕೊಳ್ಬಹುದಾದಂತಹ ರೆಸಿಪಿ ಇದು. ಸೊ ಮನೇಲೇ ಇರ್ತಕ್ಕಂಥ ಬೆಲ್ಲ, ಏಲಕ್ಕಿ ಹಾಗೆ ನಿಂಬೆ ರಸ ಸೇರಿಸಿ ಮಾಡಿಸಿದಂತಹ ಈ ಬೆಲ್ಲದ ಶರಬತ್ತನ್ನು ನೀವು ವಾರದಲ್ಲಿ ಒಂದು ಎರಡು ಸಲ ಕುಡಿಯೋದ್ರಿಂದ ನಿಮ್ಮ ಜೀರ್ಣಶಕ್ತಿ ವೃದ್ಧಿ ಆಗ್ತಾ ಬರುತ್ತೆ. ಈ ಸಮ್ಮರಲ್ಲಂತೂ ನೀವು ದಿನಾ ಕೂಡ ಇದನ್ನು ಕುಡಿಬೋದು. ಸೊ ಪಿತ್ತ ಕೂಡ ಕಡಿಮೆ ಆಗುತ್ತೆ, ಅದರೊಟ್ಟಿಗೆ ವಾತವನ್ನು ಕೂಡ ಕಂಟ್ರೋಲಲ್ಲಿಟ್ಟು ಮಲಬದ್ಧತೆ ಸಮಸ್ಯೆಗೆ ನಿವಾರಣೆ ಕೂಡ ಆಗತ್ತೆ.